ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಕೆಲವು ಕಮೆಂಟ್ಸ್ಗಳಿಗೆ ಉತ್ತರ ಕೊಡಬೇಕಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಕಿರೋ ಕಮೆಂಟ್ಸು ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಅವರು ಹೊಟ್ಟೆಗೆ ಅನ್ನ ತಿಂತಾರೋ ಬೇರೆ ಏನು ತಿಂತಾರೋ ಗೊತ್ತಿಲ್ಲ. ತಾಕತ್ತಿದ್ರೆ ಒರಿಜಿನಲ್ I ಡಿಯಿಂದ ನನಗೆ ಕಮೆಂಟ್ ಹಾಕು, ಫೇಕ್ I D ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಕಮೆಂಟೆಲ್ಲ ಹಾಕೋಕೆ ಹೋಗಬೇಡ. ಮೊದಲು ಒಂದು ಸತಿ ಇದೇ ರೀತಿ ಫೇಕ್ I ಡಿಯಿಂದ ಕಮೆಂಟ್ ಹಾಕಿ ಬಿಡಿಸಿದ್ದೀನಿ ಗ್ರಾಚಾರನ ಮನೆ ಹತ್ರಕ್ಕೆ ಬಂದು, ಇನ್ನೂ ಒಂದು ಸತಿ ಗ್ರಾಚಾರ ಬಿಡಿಸ್ಕೋಬೇಡ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿ, ನನ್ನ ಮಗ ಕಾರ್ ತೊಗೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ಬಂದಿರೋ ಕಮೆಂಟು. ತಾಕತ್ತಿದ್ರೆ ನೀನು ದುಡಿದ್ಬಿಟ್ಟು ತಗೊಂಡು ತೋರಿಸು, ಲೋ ಕುಕ್ಕುರ್ಸ್ಕೊಂಡು ಕಮೆಂಟ್ ಹಾಕೋದಲ್ಲ. ನೀ ತಾಕತ್ತಿದ್ರೆ ನಂತರ ವಿಡಿಯೋ ಮಾಡಿ ತೋರಿಸು, ಅವಾಗ ನೋಡೋಣ. ನಿಮ್ಮಂಥವ್ರು ನೋಡೇನೆ ಒಂದು ಗಾದೆ ಮಾಡಿದ್ದಾರೆ, ಕೈಲಾಗ್ದವ್ರು ಮೈಯೆಲ್ಲ ಪರ್ಚ್ಕೊಂಡ್ರು ಅಂತ ಒಂದು ಗಾದೆ ಇದೆ ನೋಡಿ. ಆ ರೀತಿ ನಿಮ್ಮ ಕೈಯಲ್ಲಿ ಆಗೋದಿಲ್ವಲ್ಲ, ಅದಕ್ಕೆ ಈ ರೀತಿ ಕಮೆಂಟೆಲ್ಲ ಹಾಕೋದು ನೋಡಿ. ಈ ಥರ ಎಲ್ಲ ಕಮೆಂಟ್ ಹಾಕಿದ್ದಾರೆ. ಇವರು ಹೊಟ್ಟೆಗೆ ಅನ್ನ ತಿಂತಾರೋ ಅಥವಾ ಬೇರೆ ಏನು ತಿಂತಾರೋ ಅಂತಲೇ ಗೊತ್ತಿಲ್ಲ ನನಗೆ.
ನಿನ್ನ ಗೊಡ್ಡು ಬೆದರಿಕೆಗೆಲ್ಲ ಹೆದ್ರ್ಕೊಂಡು ಕೂರೋ ಅಂತಹ ಮಗಳೇ ಅಲ್ಲ ನಾನು.
ಜನಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡೋದ್ರೆ ಅಷ್ಟೇ ಕತೆ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಕಲರ್ ಹೂವಿಂದು ನಾನು ಕಟಿಂಗ್ ಇಟ್ಟಿದ್ದು, ಅಂದರೆ ನಾನು ಇಟ್ಟಿದ್ದೆ ಒಂದು ಕಲರು, ಅದು ಹೂ ಬಿಟ್ಟಿರೋದೇ ಒಂದು ಕಲರು, ಆದರೂ ಬೇಜಾರಾಯಿತು ನೋಡಿ. ತುಂಬ ಚೆನ್ನಾಗಿದೆ ಇದು ಕಲ್ಲರು. ನಮ್ಮ ಮನೆ ಹತ್ರ ಒಂದು ಶೆಟ್ರ ಮನೆಯಿಂದ ನಾನು ಕಟಿಂಗ್ ತೊಗೊಬಂದು ಇಟ್ಟಿದ್ದೀನಿ ಅಂತ ಒಂದು ವಿಡಿಯೋನೂ ಹಾಕಿದ್ದೆ ನೋಡಿ. ಅದು ಈ ಕಲರ್ ಹೂವಿಂದದು. ಅಂದರೆ ನಾನು ಇಟ್ಟಿದ್ದ ಕಟಿಂಗು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ಜ್ಯೂಸ್ ಬಾಟ್ಲು ಕಟ್ ಮಾಡಿ ನಾನು ಕಟಿಂಗ್ ಇಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಕಟಿಂಗ್ ಎಲ್ಲ ಬಂದಿದೆ. ಅದರಲ್ಲೂ ಫಸ್ಟ್ಗೆ ಒಂದು ಹೂ ಬಿಟ್ಟಿತ್ತು, ಇವಾಗ ಒಂದು ಮೊಗ್ಗಾಗಿದೆ. ಅದೇ ಕಲರ್ ಹೂವು ಅರಳುತ್ತೇನೋ ಅಂತ ಖುಷಿಯಾಗಿದ್ದೆ, ಅದು ಈ ಕಲರ್ ಅರಳಿದೆ. ನನಗೆ ಇವಾಗ ಡೌಟ್ ಆಗ್ತಿದೆ, ನಾನು ಕಟಿಂಗ್ ಇಟ್ಟಿದ್ದು ಅದಾ ಬೇರೆದಾ ಅಂತ ನನಗೆ ಡೌಟು. ನೋಡೋಣ, ಇನ್ನೂ ಬೇರೆದು ಪಾಟಲ್ಲೂ ಇಟ್ಟಿದ್ದೀನಿ, ಅದರಲ್ಲಿ ಯಾವ ಕಲರ್ ಅರಳುತ್ತೆ ಅಂತ ನೋಡೋಣ. ಆದರೂ ಇದು ಹೈಬ್ರಿಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಟಿಂಗು. ಕೆಲವ್ರು ಹೇಳ್ತೀರಾ ಹೈಬ್ರಿಡ್ಡು ಬರೋದೇ ಇಲ್ಲ ಅಂತೀರಾ, ನೋಡಿ ಎಷ್ಟು ಚೆನ್ನಾಗಿ ಕಟಿಂಗ್ ಚಿಗುರೆಲ್ಲ ಬಂದು ಅದರಲ್ಲಿ ಎಷ್ಟೊಂದು ಮೊಗ್ಗು ಎಲ್ಲ ಆಗಿ ಹೂವನ್ನು ಆಗಿದೆ. ಇನ್ನು ಇದು ಎಲೆ ಬಳ್ಳಿ ಅವತ್ತು ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿದ್ದೆ ಅಂತ ತೋರಿಸಿದ್ನಲ್ಲ ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬರ್ತಾ ಇದೆ. ಅಂದರೆ ಅದು ವೈಟ್ ವೈಟಿಗೆಲ್ಲ ಆಗಿದೆಯಲ್ಲ, ಆ ಥರ ಆದ್ರೇ ಬೇರು ಬರೋದಕ್ಕೆ ಆಗೋದು. ಅಂದರೆ ಡೈಲಿ ನೀರು ಚೇಂಜ್ ಮಾಡ್ತಾ ಇರಬೇಕು. ನಾನು ಅಂದರೆ ಡೈಲಿ ನೀರು ಚೇಂಜ್ ಮಾಡ್ತಿರ್ತೀನಿ. ಅಕಸ್ಮಾತ್ ಒಂದಿನ ನಾವೇನಾದರೂ ಚೇಂಜ್ ಮಾಡೋಕ್ಕಾಗಿಲ್ಲ ಅಂದರೆ ಒಂದಿನ ಬಿಟ್ಟಾದ್ರೂ ಒಂದಿನ ಚೇಂಜ್ ಮಾಡಬೇಕು. ಈ ನಾಗದಳೆ ಗಿಡಕ್ಕೆ ನೋಡಿ ಯಾವ ರೀತಿ ಮಿಲಿಬಗ್ ಸಬ್ಕೊಂಡಿದೆ ಅಂತ. ನಾನು ಅದು ನೋಡೇ ಇಲ್ಲ, ಗಮನಿಸೇ ಇಲ್ಲ ಅದನ್ನು ನಾನು. ಇವತ್ತು ಬೆಳಗ್ಗೆ ನಾನು ಕಸ ಗುಡ್ಸೋಕ್ಕೆ ಅಂತ ಗಾರ್ಡನಿಗೆ ಹೋದಾಗ ಅಲ್ಲಿ ಕಸ ಗುಡಿಸ್ಬೇಕಾದ್ರೆ ಕಾಣಿಸ್ತು ಎಷ್ಟೊಂದು ಆಗಿದೆ ಅಂತ. ಈ ಥರ ಆದಾಗ ನೀವು ಕಟ್ ಮಾಡಿ ತೆಗೆದಾಕ್ಬಿಡಿ, ಇಟ್ಕೊಳಕ್ಕೆ ಹೋಗಬೇಡಿ ಇದನ್ನು. ನೋಡಿ ಅಲ್ಲಿ ಕೆಳಗಡೆ ಎಲ್ಲ ಉದುರಿದೆ, ಹಂಗಾಗಿ ನಾನು ಅದನ್ನು ಕಟ್ ಮಾಡಿ ಬಿಸಾಕ್ಬಿಡ್ತೀನಿ. ಅಂದರೆ ಇನ್ನೂ ಒಂದೆರಡು ಗಿಡ ಇದೆ, ಒಂದು ಗಿಡ ಹೋದ್ರೇನು ಪ್ರಾಬ್ಲಮ್ ಆಗೋದಿಲ್ಲ. ಈ ಥರ ಇದ್ದ ಇದ್ದಾಗ ಅದನ್ನು ಕಟ್ ಮಾಡಿ ಬಿಸಾಕ್ಬಿಡಿ. ನೀವೇನೇ ಔಷಧಿ ಹೊಡೆದ್ರೂ ಅದು ಮತ್ತೆ ಮತ್ತೆ ಬರ್ತಾ ಇರುತ್ತೆ, ಯಾಕೆಂದರೆ ಅಷ್ಟೊಂದು ಹತ್ತಿರೋದ್ರಿಂದ ಅದನ್ನು ಇಟ್ಕೋಬಾರ್ದು ನಾವು. ಹಂಗಾಗಿ ನಾನು ನೋಡಿ ಅದನ್ನು ಕಟ್ ಮಾಡಿ ಬಿಸಾಕ್ಬಿಟ್ಟೆ, ದೂರ ಬಿಸಾಕ್ಬಿಡಿ. ಅಲ್ಲಿ ಪಕ್ಕದಲ್ಲಿ ನಾನು ದೊಡ್ಡ ಪತ್ರೆ ಇಟ್ಟಿದ್ದೆ, ಅದಕ್ಕೂ ಒಂದು ಎರಡು ಎಲೆಗೇನೋ ಅಂಟ್ಕೊಂಡಿತ್ತು, ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗ್ದಿದ್ದೀನಿ. ಮತ್ತು ಅದು ಕೆಳಗಡೆ ಎಲ್ಲ ಉದುರೋದೆಲ್ಲ ಕ ಗುಡಿಸ್ಕೊಂಡು ಅದೆಲ್ಲನೂ ಒಂದೇ ಚೀಲ ನೋಡಿ ಈ ಚೀಲಕ್ಕೆ ಹಾಕ್ಬಿಟ್ಟು ಎಲ್ಲನೂ ಅದು ಬಾಯಿ ಕಟ್ಬಿಟ್ಟು ಬಿಸಾಕಿದ್ದೀನಿ ನಾನು. ಅಕಸ್ಮಾತ್ ನಾವು ಹಂಗೆ ಓಪನ್ ಬಿಡ್ತು ಅಂದರೆ ಮತ್ತೆ ಅದು ಹುಳಗಳೆಲ್ಲ ಹರ್ಕೊಂಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನು ಅದನ್ನು ಬಾ ಅದು ಚೀಲದ ಬಾಯಿ ಕಟ್ಬಿಟ್ಟು ಬಿಸಾಕಿದ್ದೀನಿ.
ಇವತ್ತು ಶುಕ್ರವಾರ, ಬೇಗನೆ ವಾರ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೆ ಹೂವೆಲ್ಲ ಕಟ್ಟಿದ್ರೆ ವಾರ ಮಾಡೋಕ್ಕೇ ಆಗಲಿಲ್ಲ. ಆ ಸೊಸೈಟಿಯಿಂದ ಫೋನ್ ಮಾಡಿದ್ರು, ಹೆಬ್ಬೆಟ್ಟು ಕೊಡು ಬನ್ನಿ ಅಂತ. ಹಂಗಾಗಿ ಅಲ್ಲೋಗಿ ಮತ್ತೆ ಬರೋದೇ ಲೇಟಾಗೋಯ್ತು. ಓ ವಾರನೇ ಮಾಡಿಲ್ಲ ಇವತ್ತು, ನಾಳೆ ಶನಿವಾರ ಮಾಡೋದ್ರಾಯ್ತು ಅಂತ ಸುಮ್ಮನಾದೆ. ಇನ್ನು ನೋಡಿ ಇಷ್ಟೆಲ್ಲ ಕನಕಾಂಬ್ರ ಹೂವು ಸಿಕ್ಕಿದೆ. ಅಂದರೆ ಎರಡು ದಿನದ ಹೂವು ಇದು. ಅಂದರೆ ಸ್ವಲ್ಪನೇ ಕಟ್ಟಿದ್ದು, ಯಾಕೆಂದರೆ ಬೇಗ ವಾರ ಮಾಡೋಣ ಇವತ್ತು ಅಂದ್ಬಿಟ್ಟು ಒಂದು ಸ್ವಲ್ಪ ಕಟ್ಟಿದೆ, ಇನ್ನೊಂದು ಸ್ವಲ್ಪ ಹಂಗೆ ಇಟ್ಟಿದ್ದೆ. ಹೂವೆಲ್ಲ ಕಟ್ಟಿ ಎತ್ತಿಟ್ಟು ಜಾನಿಗಿನ್ನೇನು ಊಟ ಎಲ್ಲ ಹಾಕಬೇಕು ಅನ್ನೋಷ್ಟರೊಳಗೆ ನನಗೆ ಸೊಸೈಟಿಯಿಂದ ಫೋನ್ ಮಾಡಿದ್ರು. ಇನ್ನೇನು ಅಂದ್ಬಿಟ್ಟು ಅಲ್ಲೋಗಿ ಹೆಬ್ಬೆಟ್ಟು ಕೊಟ್ಟು ಬರೋ ಅಷ್ಟರಲ್ಲೇ ಲೇಟಾಯಿತು. ಸರಿ ಮ ಸಂಜೆ ಮಾಡೋಣ ಅಂದ್ಬಿಟ್ಟು ನೋಡಿ ಸ್ವಲ್ಪ ಅವರೆಕಾಳೆಲ್ಲ ಸುಲಿದು ನೆನೆ ಹಾಕಿದ್ದೆ. ನನ್ನೆ ನಾವು ಮುಳ್ಕಟ್ಟೆಗೆ ಹೋಗಿದ್ವಲ್ಲ, ಅಲ್ಲಿ ತೊಗೊಂಬಂದಿದ್ದೆ ನಾನು. ತೊಗೊಂಬಂದು ಸುಲಿದು ನೆನೆ ಹಾಕಿದ್ದೆ. ಇದು ಸ್ಫಟಿಕ ಗಿಡ ನೋಡಿ, ಈ ಥರ ಇರುತ್ತೆ ಇದ್ರ ಬೀಜ. ಅಂದರೆ ಸೇಮ್ ಕನಕಾಂಬ್ರ ಹೂವಿನ ಬೀಜ ಥರನೇ ಇರುತ್ತೆ. ಅಂದರೆ ಇದೇ ಒಂಥರ ವೆರೈಟಿ ಸ್ಫಟಿಕ, ಚೆನ್ನಾಗಿದೆ ಇದು ಗಿಡ. ಅಂದರೆ ಒಂಥರ ರೆಡ್ಡಲ್ಲಿ ಬರುತ್ತಲ್ಲ ಆ ಥರದ್ದು. ಇನ್ನು ಸೀಬೆಹಣ್ಣಂತೂ ನೋಡಿ ಎಷ್ಟೊಂದು ಸೀಬೆಹಣ್ಣೆಲ್ಲ ಬಿಟ್ಟಿದೆ. ಒಂದಂತ ಆಲೆ ಹಣ್ಣಿಗೆ ಬಂದಿದೆ, ಅದನ್ನು ಹಾರ್ವೆಸ್ಟ್ ಮಾಡಬೇಕು. ಇನ್ನೊಂದು ಎರಡು ದಿನ ಬಿಟ್ಟು ಅಷ್ಟರೊಳಗೆ ಹಣ್ಣಾಗುತ್ತೆ. ಇನ್ನು ನಾನು ತರಕಾರಿ ಬೀಜ ಎಲ್ಲ ಇಟ್ಟಿದ್ದೆ ನೋಡಿ, ಅವೆಲ್ಲ ಚೆನ್ನಾಗಿ ಬಂದಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇನ್ನು ಸೇವಂತಿಗೆ ಸಸಿಗಳು ಅಷ್ಟೇ, ಅದ್ರ ಪಕ್ಕದಲ್ಲೆಲ್ಲ ಸಸಿ ಬರ್ತಾ ಇದ್ದಾವೆ. ಎರಡು ಇಲಿಗಳು ಸೇರ್ಕೊಂಬಿಟ್ಟು ನೋಡಿ ಎಲ್ಲ ಸೊಪ್ಪೆಲ್ಲ ತಿಂದಾಕ್ಬಿಟ್ಟಿದೆ, ಒಂದು ಸೊಪ್ಪು ಬರೋಕ್ಕೆ ಬಿಡ್ತಾ ಇಲ್ಲ. ಇನ್ನು ನೋಡಿ ಇವೆಲ್ಲ ತರಕಾರಿ ಬೀಜ ಇಟ್ಟಿದ್ದಾವೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಅದು ಇಲಿಗಳನ್ನ ಓಡಿಸೋದೇ ಒಂದು ದೊಡ್ಡ ಕೆಲಸ ಆಗೋಯ್ತು ಇವತ್ತು. ಅದು ಇಲಿ ಓಡಿಸೋದನ್ನು ಅದು ವೀಡಿಯೋ ಹಾಕೋಣ ಅಂದ್ಕೊಂಡೆ, ಅದು ಲೆಂತಿ ಆಗುತ್ತೆ, ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ ಅದನ್ನು. ಇನ್ನು ನೋಡಿ ಈ ಕಡೆ ಸೈಡಲ್ಲೆಲ್ಲ ಸೇವಂತಿಗೆ ಗಿಡದಲ್ಲೂ ಇಟ್ಟಿದ್ದೀನಿ ನಾನು ಬೀನ್ಸ್ ಎಲ್ಲನೂ, ಅವು ಚೆನ್ನಾಗಿ ಬಂದಿದೆ. ಇದು ಒಂಥರ ಸ್ಫಟಿಕ, ಅಂದರೆ ಗಣೇಶ್ ಕಲರ್ ಸ್ಫಟಿಕ ಅನ್ನಲ್ಲ ಆ ಥರದ್ದು. ಅಂದರೆ ಮೂರು ಕಲರ್ ಇದೆ ನನ್ನ ಗಾರ್ಡನಲ್ಲಿ. ಇದು ಮುರ್ಗ ಗಿಡ, ಅಲ್ಲೊಂದು ಕಡ್ಡಿ ಮುರಿದೋಗಿತ್ತು, ಅದನ್ನು ಸುಮ್ಮನೆ ನಾನು ಅಲ್ಲಿ ನೋಡಿ ನೆಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ. ಕೆಲವ್ರು ಒಂದೇ ಕಂಪ್ಲೇಂಟು, ನಾವು ಯಾವ ಗಿಡ ಇಟ್ಟರೂ ಬರೋದೇ ಇಲ್ಲ ಅಂತೀರಾ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದೂ ಅಷ್ಟೇ, ಅಂದರೆ ಪನ್ನೀರ್ ಪತ್ರೆ ಅದು ದೊಡ್ಡ ಗಿಡ ಎರಡಿತ್ತಲ್ಲ, ಅದು ಮಳೆಗಾಲದಲ್ಲಿ ನೀರು ಜಾಸ್ತಿ ಆಗೋದು ಹೋಯ್ತು. ನಾನು ಸ್ವಲ್ಪ ಕಟಿಂಗ್ನ ಬೇರೆ ಬೇರೆ ಕಡೆ ಇಟ್ಟಿದ್ದೆ, ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದ್ದಾವೆ. ನನಗೆ ಆಶ್ಚರ್ಯ, ತುಂಬ ಜನ ಬರೋದೇ ಇಲ್ಲ ಅಂತೀರ. ನೋಡಿ ಇನ್ನೂ ಒಂದು ಕಡೆ ಇಟ್ಟಿದ್ದೀನಿ, ಅಂದರೆ ಒಂದು ನಾಲ್ಕೈದು ಕಟಿಂಗ್ ಇಟ್ಟಿದ್ದೀನಿ. ನಾನು ಇಟ್ಟಿದ್ದ ಕಟಿಂಗ್ ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಇವು ಬ್ಲೂ ಕಲರು ಸ್ಫಟಿಕ ಗಿಡಗಳು. ಇದು ಗಣೇಶ ಕಲರ್ದೆ, ಅಂದರೆ ಗಣೇಶ್ ಕಲರ್ದು ಎರಡಿದೆ, ಬ್ಲೂ ಕಲರ್ ಇದೆ ಮತ್ತು ರೆಡ್ಡಲ್ಲೂ ಇದೆ. ನೋಡಿ ಈ ಇಲಿಗಳು ನೋಡಿ ಯಾವ ರೀತಿ ಮಾಡಿದ್ದಾವೆ. ಆ ಬಂದಿದ್ದ ಸೊಪ್ಪು ಒಂದು ಚೂರೂ ಬಿಟ್ಟಿಲ್ಲ, ಎಲ್ಲ ತಿನ್ಕೊಂಬಿಟ್ಟಿದೆ. ಮತ್ತು ಅದರಲ್ಲಿ ತರಕಾರಿ ಬೀಜ ಇಟ್ಟಿದ್ದು ಅವು ಅವೂ ಇಲ್ಲ. ನಾನೇನು ಅಂದ್ಕೊಂಡೆ, ಜಾನಿ ಜಾನಿ ಕಿತ್ ಕಿತ್ತಾಕ್ತಿದ್ದಾನೇನೋ ಅಂತ ನಾನು ಅಂದ್ಕೊಂಡೆ. ಅಂದರೆ ಅವನು ಅಲ್ಲೆಲ್ಲ ಓಡಾಡ್ತಿದ್ದ, ಇವ್ನು ಯಾಕೆ ಹಿಂಗೆ ಓಡಾಡ್ತಿದ್ದಾನಲ್ಲ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಇಲಿಗಳು. ಆಮೇಲೆ ಅದನ್ನು ಓಡಿಸೋದೇ ಒಂದು ಸಾಹಸ ಆಯಿತು. ಜಾನಿ ಇದ್ದಿದ್ದಕ್ಕೆ ಅದನ್ನು ಓಡಿಸಿದ್ದಾಯ್ತು, ಇಲ್ಲಾಂದರೆ ಓಡ್ಸೋಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಇದರಲ್ಲಿ ಕೈ ಬೀಜ ಇಟ್ಟಿದ್ದೆ ನೋಡಿ, ಬರುತ್ತಾ ಇಲ್ವೋ ಅಂತ ಇಟ್ಟಿದ್ದೆ ನೋಡಿ, ಚೆನ್ನಾಗಿ ಬಂದಿದ್ದಾವೆ. ನಾವು ಬರಲೇಬೇಕು ಅಂತ ಇಟ್ಟಾಗ ಬರೋದಿಲ್ಲ, ಬರ್ತವೋ ಇಲ್ವೋ ಅಂತ ಕೇರ್ಲೆಸ್ ಆಗಿರ್ತೀವಿ ನೋಡಿ, ಆವಾಗಲೇ ಚೆನ್ನಾಗಿ ಬರೋದು. ನೋಡಿ ಇದರಲ್ಲೂ ಅಷ್ಟೇ ಸೇವಂತಿಗೆ ಗಿಡದಲ್ಲೂ ಸೈಡಲ್ಲಿ ಜಾಗ ಇತ್ತಲ್ಲ ಅಂದ್ಬಿಟ್ಟು ತರಕಾರಿ ಬೀಜ ಎಲ್ಲ ಇಟ್ಟಿದ್ದೆ, ಅವು ಚೆನ್ನಾಗಿ ಬಂದಿದ್ದಾವೆ. ಇನ್ನು ಹೂವು ನೋಡಿ ಇವತ್ತು ಎಷ್ಟೊಂದು ದಾಸವಾಳ ಹೂವೆಲ್ಲ ಅರಳಿದ್ದಾವೆ. ಅಂದರೆ ಸ್ವಲ್ಪ ಸೈಜು ಎಲ್ಲ ಚಿಕ್ಕ ಚಿಕ್ಕದಾಗಿ ಅರಳ್ತಾ ಇದೆ. ಯಾಕೆಂದರೆ ಇದಕ್ಕೆ ಗೊಬ್ಬರ ಕಡಿಮೆ ಇತ್ತು ಅನಿಸುತ್ತೆ. ಸ್ವಲ್ಪ ಇದಕ್ಕೆಲ್ಲ ಗೊಬ್ಬರ ಕೊಡಬೇಕು, ನನಗೆ ಟೈಮೇ ಇಲ್ಲ, ಹಂಗಾಗಿ ಸ್ವಲ್ಪ ಫ್ರೀ ಮಾಡ್ಕೊಂಡು ಇದಕ್ಕೆ ಗೊಬ್ಬರಗಳೆಲ್ಲನೂ ಕೊಡಬೇಕು. ಯಾಕೆಂದರೆ ಗೊಬ್ಬರ ಸಾಲ್ಟೇಜ್ ಆದಾಗಲೇ ಇವು ಚಿಕ್ಕ ಚಿಕ್ಕದಾಗೆಲ್ಲ ಹೂವು ಅರಳೋದು, ಅದಕ್ಕೆ ಎನರ್ಜಿ ಇರೋದಿಲ್ಲ ನೋಡಿ, ಹಾಗಾಗಿ ಅಷ್ಟು ಚಿಕ್ಕದಾಗೆಲ್ಲ ಅರಳುತ್ತೆ. ಅದಕ್ಕೆ ಒಳ್ಳೆ ಗೊಬ್ಬರ ಎಲ್ಲ ಕೊಟ್ಟಾಗ ಸ್ವಲ್ಪ ದೊಡ್ಡ ದೊಡ್ಡದಾಗೆಲ್ಲ ಹೂವು ಬರುತ್ತೆ. ನಮಗೆ ಹೆಂಗೆ ಎನರ್ಜಿ ಬೇಕು ಅಂತ ನಾವು ಒಳ್ಳೊಳ್ಳೆ ಆಹಾರ ತಿಂತೀವಿ ನೋಡಿ, ಅದೇ ರೀತಿಯೇ ಗಿಡಗಳಿಗೂ ಅಷ್ಟೇ. ಇವತ್ತು ಶುಕ್ರವಾರ ನೋಡಿ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ, ಪೂಜೆಗೆ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಒಂದೊಂದು ಗಿಡದಲ್ಲಿ ನಾಲ್ಕು ಐದು ಬಿಟ್ಟಿದೆ. ತುಂಬಾ ಖುಷಿಯಾಗುತ್ತೆ ಈ ಥರ ದಾಸವಾಳ ಗಿಡದಲ್ಲಿ ಹೂವೆಲ್ಲನೂ ಬಿಟ್ಟಾಗ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ದಾಸವಾಳ ಗಿಡ ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ದಾಸವಾಳ ಗಿಡ ಅಂದ್ರೂ ತುಂಬಾ ಇಷ್ಟ ಇರುತ್ತೆ. ನೋಡಿ ಎಷ್ಟೊಂದು, ಅದು ಒಂದು ಗಿಡದಲ್ಲೇ ನೋಡಿ ನಾಲ್ಕು ಹೂ ಬಿಟ್ಟಿದೆ, ಇದರಲ್ಲಿ ಮಾತ್ರ ಒಂದು ಹೂ ಬಿಟ್ಟಿದೆ. ಇದು ಯೆಲ್ಲೋ ಕಲರು ಮತ್ತು ರೆಡ್ ಇದೆಯಲ್ಲ ಸೆಂಟ್ರಲ್ಲಿ, ಅದರಲ್ಲಿ ಒಂದು ಹೂ ಬಿಟ್ಟಿದೆ. ಆ ವೈಟು ಮತ್ತು ಒಂಥರ ಕ್ರೀಮ್ ಕಲರಲ್ಲೇ ನಾಲ್ಕು ಹೂ ಬಿಟ್ಟಿದೆ ಒಂದೇ ಗಿಡದಲ್ಲಿ. ಒಂದೊಂದು ದಿನ ಜಾಸ್ತಿ ಸಿಗುತ್ತೆ, ಒಂದೊಂದು ದಿನ ಕಡಿಮೆ ಸಿಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನೋಡಿ ಇದಂತೂ ತುಂಬ ಚೆನ್ನಾಗಿದೆ ಕಲ್ಲರು, ಇದು ಒಂದು ರೀತಿ ತುಂಬ ರೇರ್ ಕಲರ್ ಅಂತಲೇ ಹೇಳ್ಬೋದು. ಅದು ಒಂದು ಹೂವು ಅರಳಿತ್ತು ಇವತ್ತು. ಇನ್ನು ಇದು ವೈಟು ಅಂದರೆ ಪಿಂಕು ಮತ್ತು ವೈಟು ಮಿಕ್ಸ್ ಆಗಿರುತ್ತಲ್ಲ ಅದು, ಇದೊಂದು ರೆಡ್ಡು. ಇದು ತುಂಬ ದೊಡ್ಡ ಸೈಜಲ್ಲಿ ಬಿಡಬೇಕಾಗಿತ್ತು, ಅದೇನೋ ಇವಾಗ ಚಿಕ್ಕ ಚಿಕ್ಕದಾಗಿ ಹೂ ಬಿಡ್ತಾ ಇದೆ ನೋಡಿ. ಇವತ್ತು ಇಷ್ಟು ಹೂ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.